ಮಕರ ರಾಶಿ. ಮಕರ ರಾಶಿಯವರಿಗೆ ಕ್ರಮ ಇರಬೇಕು ಜೀವನದಲ್ಲಿ. ಯಾಕೆ? ಏನೇ ಮಾಡಿದ್ರು ಯಾವ ಕ್ರಮದಲ್ಲಿ ಮಾಡಬೇಕು ಆ ಕ್ರಮದಲ್ಲೇ ಮಾಡಬೇಕು. ಯಾಕಂದರೆ Zee Kannada ವಾರ್ತಾ ವಾಹಿನಿ ಮೂಲಕ ಇದು ನಿಮ್ಮ ಕಾರ್ಯಕ್ರಮ, ಕುಟುಂಬದವರೆಲ್ಲ ಕೂತ್ಕೊಂಡು ನೋಡ್ತಿರ್ತೀರ. ಮಾತಾಡಬೇಕಾದ್ರೆ ಗುರುಗಳ ಹತ್ರ ಯಾವ ರೀತಿ ಮಾತಾಡಬೇಕು, ಅಪ್ಪ ಅಮ್ಮನ ಹತ್ರ ಯಾವ ಥರ, ಇದು ಸಂಸ್ಕಾರ. ಇದು ನಮಸ್ಕಾರ ಮಾಡಿ ಮಾತಾಡಬೇಕು. ನೀವು ನಮಸ್ಕಾರ ಒಬ್ರಿಗೆ ಹೇಳಿದ್ರೆ ಅದು ನಿಮಗೆ ಒಳ್ಳೇದಾಗುತ್ತೆ. ಯಾಕಂದರೆ what we give we get back. ತಂದೆ ತಾಯಿಗೆ ಮಕ್ಕಳು ಎದ್ದ ತಕ್ಷಣ ಬೆಳಗ್ಗೆ ನಮಸ್ಕಾರ ಮಾಡಬೇಕು, ಎಲ್ಲರೂ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ಬೇಕು. ಮಕರ ರಾಶಿಯವರು ಈಗ ಗಮನಿಸಬೇಕಾಗಿರೋದು, ನೀವು ಏನೇ ಮಾಡಿದ್ರು ಕೂಡ ಹಿರಿಯರಿಗೆ ಹೇಳೇ ಮಾಡಬೇಕು. ನೀವೇನೇ ರಹಸ್ಯ ಮಾಡೋಕ್ಕೋದ್ರೆ ಸಮಸ್ಯೆ ಆಗುತ್ತೆ. ಸೊ ಮಕರ ರಾಶಿಯವ್ರಿಗೆ ಏನಪ್ಪ ಅಂತಂದರೆ, ಇಷ್ಟು ದಿನ ತುಂಬ ರಹಸ್ಯವಾಗಿ ತುಂಬ ಅವ್ರವ್ರ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇತ್ತು. ಆದರೆ ಈಗ ಒಂದು ಎರಡು ಮೂರು ವರ್ಷ ಅಥವಾ ಒಂದು ಐದು ವರ್ಷದಿಂದ ಯಾಕೆ ಸಮಸ್ಯೆಗಳಾಗ್ತಿದೆ ಅಂದರೆ, ಒಂದು ಸಾಡೆ ಸಾತಿ ಎಫೆಕ್ಟು, ಮತ್ತು ಎರಡನೇದು ಗ್ರಹಗತಿಗಳು ಕೂಡ ಅವ್ರಿಗೆ ಅಷ್ಟು ಸಮರ್ಪಕವಾಗಿಲ್ಲ. ಅವರ ಒಂದು ಪರಾಕ್ರಮನೇ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಪರಾಕ್ರಮದಿಂದ ಏನೋ ಮಾಡೋಕ್ಕೆ ಹೋಗ್ತಾರೆ ಹುಮ್ಮಸ್ಸಿಂದ, ಅದು ಅದೇ ಸಮಸ್ಯೆ ಆಗ್ತಾ ಇದೆ. ಅದಕ್ಕೋಸ್ಕರ ಮಕರ ರಾಶಿಯವರು ಪರಾಕ್ರಮಕ್ಕೆಲ್ಲ ಹೋಗೋಕೆ ಬೇಡಿ. ಏನು ಕ್ರಮ ಇದೆ, ಪರಾಕ್ರಮ ಬೇಡ, ಕ್ರಮ ಇರಲಿ. ಉದಾಹರಣೆಗೆ ಟಿ ವಿ ಮೇಲೆ ನಂಬರ್ ಬರ್ತಾ ಇದೆ, ಬರೆದಿಟ್ಕೊಳ್ಳಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಗುರು ಡಾಕ್ಟರ್ ಮುರಳೀಧರ್ ಅವರೇ, ನಾನು ಈ ಥರ kannada ಬಂದರೆ ಸರಿ, ಇಲ್ಲ ಇಂಗ್ಲೀಷ್, kannada, ಹಿಂದಿ, ಇಂಗ್ಲೀಷ್ ಮೂರಲ್ಲೂ ಕೂಡ ನಾವು ನಿಮಗೆ ಮಾರ್ಗದರ್ಶನ ಮಾಡ್ತೀವಿ. ಆದರೆ ಮೊದಲು ನೀವು thanks ಹೇಳ್ಬೇಕಾದ್ರೆ ನನಗಲ್ಲ, Zee Kannada ವಾರ್ತಾ ವಾಹಿನಿಗೆ, ಯಾಕಂದರೆ ಅವ್ರ ಮೂಲಕ. ಸೊ ಈಗ ಮಕರ ರಾಶಿಯವ್ರು ಏನು ಮಾಡಬೇಕು, thanks ಹೇಳೋದನ್ನು ಕಲಿಬೇಕು. ನಾನು ಉದಾಹರಣೆ ಕೊಟ್ಟು ಹೇಳ್ತಿರ್ತೀನಿ. ಮಕರ ರಾಶಿಯವ್ರು ಎಷ್ಟು thanks ಹೇಳ್ತೀರೋ ಅಷ್ಟು ಅನುಕೂಲ ಯಾರಿಗೆ? ನಿಮಗೆ. ಜೊತೆಗೆ ಯಾರ್ಯಾರು ನಿಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯಕ್ಕೆ ನಿಂತಿದ್ರೋ ಅವ್ರು ಗೌರವ ಕೊಡಿ. ಜೊತೆಗೆ ನಿಮಗೆ ಅನಿರೀಕ್ಷಿತವಾಗಿ ಧಾರ್ಮಿಕ ಯಾತ್ರೆಗಳು ಹೋಗುವಂಥ ಅವಕಾಶಗಳು ಬರ್ಬೋದು. ರೆಡಿಯಾಗಿರಿ. ಜೀವನದಲ್ಲಿ ಎಲ್ಲವೂ ಬೇಕು, ಧರ್ಮ, ಅರ್ಥ, ಕಾಮ, ಮೋಕ್ಷ. ಈಗ ಸ್ವಲ್ಪ ಮೋಕ್ಷದ ಕಡೆಗೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ಮಾಡಿ, ಸಾಧನೆಗಳು ಮಾಡಿ. ಎಷ್ಟೋ ಜನಕ್ಕೆ ಜಪ ಮಾಡಬೇಕು ಅಂತಿರುತ್ತೆ, ಜಪಮಾಲೆ ಜಪ ಮಾಡಬೇಕು ಅಂದರೆ ಈಗ ಆಧ್ಯಾತ್ಮಿಕವಾಗಿ ಹೋಗುವಂಥ ಅವಕಾಶ ಇರೋದ್ರಿಂದ ಯಾರಿಗೆ? ಮಕರ ರಾಶಿಯವ್ರಿಗೆ ಮೊದಲನೇದಾಗಿ ಗುರುವಿಂದ ದೀಕ್ಷೆ ಪಡಿಬೇಕು. ಸುಮ್ಮನೆ ಮಂತ್ರ ಜಪ ಮಾಡ್ತೀರ ಫಲ ಸಿಗಲ್ವಾ ಅಂತ ಇಲ್ಲ ಅಂತ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಇಲ್ಲ. ನನ್ನ ಅಭಿಪ್ರಾಯ ಇಷ್ಟೇ, ಗುರು ಮುಖೇನ ಒಳ್ಳೆಯ ಸಮಯದಲ್ಲಿ ಗುರುನೇ ಡಿಸೈಡ್ ಮಾಡ್ತಾರೆ ಅದನ್ನು. ಮಂತ್ರದೀಕ್ಷೆ ತಗೊಂಡು ಅವ್ರ ಕೈಲಿ ಜಪಮಾಲೆಯನ್ನು ಕೊಟ್ಟರೆ ಅವರು ಅದಕ್ಕೆ ಆಶೀರ್ವಾದ ಮಾಡಿಕೊಟ್ಟು, ಕೆಲವರು ತಲೆ ಮೇಲೆ ಕೈ ಇಟ್ಟು ನಮಸ್ಕಾರ ಮಾಡ್ತಾರೆ, ತುಂಬ ಅದೃಷ್ಟ ಇರೋರು ಸಿಗುತ್ತೆ. ಆಮೇಲೆ ಈ ಜಪಮಾಲೆಯನ್ನು ಅವರು ಮಂತ್ರಿಸಿ ಆಶೀರ್ವಾದ ಮಾಡಿ ಕೊಟ್ಟ ಮೇಲೆ ನೀವು ಜಪವನ್ನು ಮಾಡ್ಬೋದು. ಜಪಮಾಲೆನೇ ಇಟ್ಕೋಬೇಕು ಅಂತಿಲ್ಲ, ಕೈಯಲ್ಲೂ ಕೂಡ ಕೌಂಟ್ ಮಾಡ್ಬೋದು. ಯಾಕೆ ಅಂತಂದರೆ ಜಪ ತಪ ನಿಮ್ಮ ಗ್ರಹಗತಿಗಳ ನೆಗೆಟಿವ್ ಎಫೆಕ್ಟ್ಸ್ನ ನ್ಯೂಟ್ರಲೈಸ್ ಮಾಡುತ್ತೆ. ಮಕರ ರಾಶಿಯವರಿಗೆ ಸ್ವಲ್ಪ ಆಧ್ಯಾತ್ಮಿಕವಾಗಿ ತಿರುಗುವಂಥ ಅವಕಾಶ, ಯಾಕಂದರೆ ಶನಿ ಎರಡನೇ ಮನೆಯಲ್ಲಿರೋದ್ರಿಂದ ಆಧ್ಯಾತ್ಮಿಕ ವ್ಯಕ್ತಿಗಳ ಜೊತೆ ಸಂಪರ್ಕ, ಅವ್ರ ಜೊತೆ ಮಾತುಕತೆ, ಆಧ್ಯಾತ್ಮಿಕತೆ ವಿಚಾರದ ಬಗ್ಗೆ ಆಸಕ್ತಿ ಕೊಡುವಂಥ ಅವಕಾಶ ಇರೋದ್ರಿಂದ ಇಷ್ಟೆಲ್ಲ ಹೇಳಿದೆ. ಮಕರ ರಾಶಿಯವರಿಗೆ ಸ್ವಲ್ಪ ಸ್ಪಿರಿಚುಯಾಲಿಟಿ ಕಡೆ ವಾಲಿದ್ರೆ ಭಾಳ ಒಳ್ಳೆಯದು. ಜೊತೆಗೆ ಅವರ ಒಂದು ಸ್ಥಾನದಲ್ಲಿ ಬದಲಾವಣೆ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಸ್ಥಾನದಲ್ಲಿ ಬದಲಾವಣೆ ಆಗುವ ಅವಕಾಶ ಇದೆ. ಇದು ಮಕರ ರಾಶಿಯವರು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.